ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರಾಜ್ಯ ಸರ್ಕಾರ ಏನು ವಿವಿಧ ಇಲಾಖೆಗಳಲ್ಲಿ ಹೊರಗೆ ಹೊರಗುತ್ತಿಗೆ ಆಧಾರದ ಮೇಲೆ ನೌಕರರನ್ನ ನೇಮಕಾತಿ ಮಾಡ್ಕೊಳ್ತಿದೆಯೋ ಆ ನೇಮಕಾತಿಯಲ್ಲಿ ಎಸ್ ಸಿ ಎಸ್ ಟಿ ಸಮುದಾಯದವ್ರಿಗೂ ಕೂಡ ಮೀಸಲಾತಿ ಸೌಲಭ್ಯವನ್ನು ನೀಡೋದ್ರ ಮುಖಾಂತರ ಕಳೆದ ತಿಂಗಳು ಆದೇಶವನ್ನು ಹೊರಡಿಸಿದೆ. ಈ ಆದೇಶವನ್ನು ಹೊರಡಿಸಿರೋದಕ್ಕೆ ಸರ್ಕಾರದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವ್ರಿಗೆ ಹಾಗೂ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರ ನೀಡಿದಂಥ ಎಲ್ಲರಿಗೂ ಕೂಡ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಏನು ಸರ್ಕಾರಿ ಸಂಸ್ಥೆಗಳಲ್ಲಿ ಹೊರಗೆ ಹೊರಗುತ್ತಿಗೆ ಆಧಾರದಲ್ಲಿ ನೌಕರನ ಆಯ್ಕೆ ಮಾಡ್ಕೋತಾರೋ, ಇದು ಸುಮಾರು ಒಂದು ಹದಿನೈದು ವರ್ಷದಿಂದ ಜಾರಿಗೆ ಬಂದಿದೆ. ಆದರೆ ಅಲ್ಲಿ ಮೀಸಲಾತಿ ಸೌಲಭ್ಯ ಇರಲಿಲ್ಲ. ಈಗ ಹೊಸದಾಗಿ ಮೀಸಲಾತಿ ಸೌಲಭ್ಯವನ್ನು ಕೊಟ್ಟಿರೋದು ಈ ಸರ್ಕಾರ ಏನು ನೊಂದ ನಿರುದ್ಯೋಗಿ ಯುವಕರಿದ್ರೋ ಅವ್ರಿಗೆ ಸಾಮಾಜಿಕ ನ್ಯಾಯವನ್ನು ಕಲ್ಪಿಸಿಕೊಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇದು ಏನು ಎಸ್ ಸಿ ಎಸ್ ಟಿ ಸಮುದಾಯದ ವಿದ್ಯಾರ್ಥಿಗಳು ವಂಚಿತರಾಗಿದ್ದರು ಉದ್ಯೋಗದಿಂದ, ಅವ್ರಿಗೆ ನಿಜವಾಗ್ಲೂ ಈಗ ಉದ್ಯೋಗ ದೊರಕ್ತದೆ ಅನ್ನೋ ಆಶಾಭಾವನೆ ಬಂದಿದೆ. ಆದರೆ ಅಲ್ಲಿ ಮತ್ತೊಂದು ವಿಚಾರ ಏನಂದರೆ, ಕೆಲವು ಷರತ್ತುಗಳನ್ನು ಒಳಪಡಿಸವ್ರೆ ಸುತ್ತೋಲೆಯನ್ನು ಹೊರಡಿಸಿದಂಥ ಸಂದರ್ಭದಲ್ಲಿ. ಅದರಲ್ಲಿ ಒಂದನೇ ಷರತ್ತಿದೆ, ಕ್ರಮ ಸಂಖ್ಯೆ ಒಂದು. ಅದರಲ್ಲಿ ಏನು ಹೇಳಿದ್ದಾರೆ ಅಂದರೆ, ನಲವತ್ತೈದು ದಿನಗಳಿಗೆ ಏನು ಹೊರಗೆ ಗುತ್ತಿಗೆ ಆಧಾರದಲ್ಲಿ ನೌಕರರನ್ನ ನೇಮಕ ಮಾಡ್ಕೋತೀವೋ ಅವ್ರಿಗೆ ಇದು ಅನ್ವಯಿಸಲ್ಲ ಅಂತ ಒಂದು ಷರತ್ತನ್ನು ಹಾಕವ್ರೆ. ಜೊತೆಗೆ ಇನ್ನೊಂದು ಆರನೇ ಷರತ್ತು, ಆರನೇ ಷರತ್ತಿನಲ್ಲಿ ಏನು ಹಾಕಿದ್ದಾರೆ ಅಂದರೆ, ಇಪ್ಪತ್ತು ಜನ ಹೊರಗುತ್ತಿಗೆ ನೌಕರರನ್ನು ನೇಮಕ ಮಾಡ್ಕೊಳ್ಳೋದಕ್ಕೂ ಈ ಆದೇಶ ಅನ್ವಯಿಸಲ್ಲ ಅಂತ ಹಾಕಿ ಹಾಕವ್ರೆ. ಆದರೆ ಇವೆರಡು ಅನ್ವಯಗಳ ಏನು ಷರತ್ತುಗಳಿವೆಯೋ ಇದನ್ನು ಮಾರ್ಪಾಡು ಮಾಡಬೇಕು, ಸುತ್ತೋಲೆಯನ್ನು ಪ್ರತ್ಯೇಕವಾಗಿ ಹೊರಡಿಸ್ಬೇಕು. ಏನಾದರೂ ಈ ಷರತ್ತುಗಳು ಮುಂದುವರೆದ್ರೆ ವಂಚಿತರಾಗ್ತೀವಿ ನಿಜವಾಗ್ಲೂ. ಪುನಃ ನಾವು ನಲವತ್ತೈದು ದಿವಸ ಅಲ್ಲ, ಐದು ದಿವಸ ಅದು ತಕ್ಕೊಂಡ್ರೂ ಕೂಡ ಅಲ್ಲಿ ರಿಸರ್ವೇಷನ್ ಬರಬೇಕು. ಹತ್ತೇ ದಿವಸ ಕೆಲಸ ಮಾಡಲಿ, ಅಲ್ಲೂ ರಿಸರ್ವೇಷನ್ ಬರಬೇಕು. ಇಪ್ಪತ್ತು ಜನ ಅಂತ ಹೇಳಿದ್ದಾರೆ ಆರನೇ ಷರತ್ತಲ್ಲಿ. ಇಪ್ಪತ್ತು ಜನ ಅಲ್ಲ, ಐದು ಜನ ನೇಮಕ ಮಾಡಿಕೊಂಡ್ರು ಸಹ ಅದು S C S T reservation ಜಾರಿ ಆಗಬೇಕು. ಈಗೇನು ಮಾಡ್ತಾರೆ ಅಂದರೆ, ಭಾರಿ ಬುದ್ಧಿವಂತರವ್ರೆ ಈಗ ನಮ್ಮ ಜನಗಳು, ಅಲ್ಲಿ ದುರುಪಯೋಗ ಪಡಿಸ್ಕೋತಾರೆ. ಒಂದು ನೂರು ಜನ ಹೊರಗುತ್ತಿಗೆ ನೌಕರರ ನೇಮಕ ಮಾಡೋದನ್ನ ಅದನ್ನೇ ಐದು ಭಾಗ ಮಾಡ್ಬಿಟ್ಟು ಇಪ್ಪತ್ತು ಇಪ್ಪತ್ತು ಅಂತ ತೋರಿಸ್ಬಿಟ್ಟು ಅಲ್ಲೂ ನಮಗೆ ವಂಚನೆ ಮಾಡ್ತಾರೆ.
ಆ ಆದ್ದರಿಂದ ಆ ಎರಡು ಷರತ್ತುಗಳನ್ನು ರದ್ದು ಮಾಡಬೇಕು. ಅದನ್ನು ಮಾರ್ಪಾಡು ಮಾಡಿ ಹೊಸ ಸತ್ ಸುತ್ತೋಲೆಯನ್ನು ರಾಜ್ಯ ಸರ್ಕಾರ ಹೊರಡಿಸ್ಬೇಕು ಅಂತ ಈ ಮೂಲಕ ನಾವು ರಾಜ್ಯ ಸರ್ಕಾರವನ್ನು ಒತ್ತಾಯಪಡಿಸ್ತೀವಿ.
ಅಕಸ್ಮಾತ್ ಅದು ಆಗಲಿಲ್ಲ,
ಈಗ ಅವ್ರೇನಾರು ಮರು ಸುತ್ತೋಲೆಯನ್ನು ಹೊರಡಿಸ್ಲಿಲ್ಲ ಅಂದರೆ ಈ ಆದೇಶದಿಂದ ಪ್ರಯೋಜನಕ್ಕೆ ಬರೋಲ್ಲ. ಈಗ ನೋ ಕೆಲವು ಸಂಘ ಸಂಸ್ಥೆಗಳು ನೋಡಿದ್ದೀವಿ ನಾವು, ನಿಗಮ ಮಂಡಳಿಗಳಲ್ಲಿ ಸಂಘ ಸಂಸ್ಥೆಗಳಲ್ಲಿ ಕೆಲವೇ ವರ್ಗದವ್ರು ಮಾತ್ರ ಸೀಮಿತ ಆಗೋರಲ್ಲಿ. S C S T reservation ಇಲ್ಲ. ಒಂದು ಸಾವಿರ ಜನ ನೌಕರರಲ್ಲಿ ಎಸ್ ಸಿ ಆರ್ ಐದು ಜನ ಸಿಗಲ್ಲ, ಎಸ್ ಟಿ ಆರ್ ಎರಡು ಜನ ಸಿಗಲ್ಲ. ಪುನಃ ಅದೇ ಅವಸ್ಥೆ ಆಯ್ತದೆ. ಏನ್ಯಾರು ಇವರು ಮರು ಆದೇಶ ಮಾಡಿ ಒಂದನೇದು ಮತ್ತು ಆರನೇ ಷರತ್ತನ್ನು ತೆಗೆದು ಸುತ್ತೋಲೆಯನ್ನು ಹೊರಡಿಸಿದ್ರೆ ಇದರಲ್ಲಿ ನ್ಯಾಯ ಸಿಗ್ತದೆ, ಇಲ್ಲ ಅಂದರೆ ಅದೇ ಪರಿಸ್ಥಿತಿ ಮುಂದುವರಿತದೆ. ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ಜೊತೆ ಏನು ಸಮಾಜ ಕಲ್ಯಾಣ ಸಚಿವರು ಚರ್ಚೆ ಮಾಡಿ ಈ ಷರತ್ತುಗಳನ್ನು ಮಾರ್ಪಾಡು ಮಾಡುವಂಥ ವ್ಯವಸ್ಥೆಯನ್ನು ಮಹದೇವಪ್ಪನವರು ಮಾಡಿಸ್ಕೊಡ್ಬೇಕು ಅಂತ ಅವ್ರಲ್ಲಿ ಮನವಿ ಮಾಡ್ತೇವೆ.
ಗಮನ ಮತ್ತೆ ಇನ್ನೊಂದ್ಸರಿ ಹೇಳಿ.
ಹ್ಞೂ ದೇವಪ್ಪ ನಾಯಕ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ನಾಯಕರ ಹಿತರಕ್ಷಣಾ ವೇದಿಕೆ, ಮೈಸೂರು.